ಸುಮಾರು ಜನ ಪ್ರತಿದಿನ ಅಸಿಡಿಟಿ, ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಬಳಲ್ತಾ ಇರ್ತೀರ. ಸೊ ಅಸಿಡಿಟಿ ಅಂತಂದ್ರೆ ಆರೆಂಜ್ ಹಾಕಿ, ಗ್ಯಾಸ್ಟ್ರಿಕ್ ಅಂದ್ರೆ ಯೆಲ್ಲೋ ಕಲರ್ ಹಾಕಿ. ಯಾಕೆ ಅಂತಂದ್ರೆ ಗ್ಯಾಸ್ಟ್ರಿಕ್ ಆಗೋದು ಡ್ರೈನೆಸ್ ಇಂದ, ಆ ಹ್ಯುಮಿಡಿಟಿ ಕಡಿಮೆ ಇರುತ್ತೆ ಅವ್ರಿಗೆ. ಸೊ ಈ ಭಾಗದಲ್ಲಿ ತೋರಿಸ್ತೀನಿ ನೋಡಿ, ಎರಡನೇ ಗೆರೆ ಕೆಳಗಡೆ ನಾನು ಹಾಕಿದ್ದೀನಿ ಅಲ್ವಾ ಯೆಲ್ಲೋ ಕಲರು, ಇದನ್ನ ಯಾವಾಗ ಹಾಕ್ಬೇಕಂದ್ರೆ ದೇಹನ ಮಾಯಿಶ್ಚರ್ ಮಾಡೋದಕ್ಕೆ, ತೇವ ಮಾಡೋದಕ್ಕೆ. ಯಾವಾಗ ಅಂತಂದ್ರೆ ಒಂದು ಗ್ಯಾಸ್ಟ್ರಿಕ್ ಟೈಮಲ್ಲಿ, ಎರಡನೇದು ಜ್ವರ ಬಂದಾಗ. ಮಕ್ಳಿಗೆ ತುಂಬಾ ಜ್ವರ ಬಂದಿದೆ ಅಂದ್ರೆ ಆ ಹೀಟಿಗೆ ಸ್ಕಿನ್ನು, ಲಿಪ್ಸು, ಏರು ಎಲ್ಲ ಡ್ರೈ ಆಗ್ಬಿಟ್ಟಿರುತ್ತೆ ಬಾಡಿ, ಆ ನೀರೆಲ್ಲ ಆವಿ ಆಗ್ಬಿಟ್ಟಿರುತ್ತೆ ಆ ಟೆಂಪ್ರೇಚರ್ಗೆ. ಆವಾಗ ದೇಹನ ಮತ್ತೆ ಮಾಯಿಶ್ಚರ್ ಮಾಡ್ಬೇಕು ನೀವು, ತೇವ ಮಾಡ್ಬೇಕು. ಅವಾಗ ನೀವು ಇಲ್ಲಿ ನೀವು ಯೆಲ್ಲೋ ಕಲರ್ ಹಚ್ಚಿ, ಇಲ್ಲಿಯೂ ಹಚ್ಚಿ, ಮತ್ತೆ ಉಗುರು ಕೆಳಗಡೆ ಇಲ್ಲಿಯೂ ಹಚ್ಚಿ, ಆ ಜ್ವರದ ಸೈಡ್ ಎಫೆಕ್ಟ್ಸ್ ಕಮ್ಮಿ ಆಗುತ್ತೆ. ಸೊ ಅದಕ್ಕೋಸ್ಕರ ನಾವು ಎಲ್ಲಾ ಅಡಿಗೆನಲ್ಲಿ ಅರ್ಶಿನ ಯಾಕೆ ಉಪಯೋಗಿಸ್ತೀವಿ ಹೇಳಿ? ಅರ್ಶಿನ ಏನಾರು ಖಾರ ಇರುತ್ತಾ, ಉಪ್ಪಿರುತ್ತಾ? ಇಲ್ಲ ಅಲ್ವಾ? ಏನಾರು ಟೇಸ್ಟ್ ಕೊಡುತ್ತಾ ಉಪ್ಪು ಹುಳಿ ಖಾರ ತರ? ಇಲ್ಲ. ಆದ್ರೂ ನಾವು ಅರ್ಶಿನ ಉಪಯೋಗಿಸ್ತೀವಿ. ಯಾಕೆ ಅಂತಂದ್ರೆ ನೀವು ಚೂಟು ಒಂದೇ ಒಂದು ಚಿಟಿಗೆ ಅರ್ಶಿನ ನಿಮ್ಮ ಅಡಿಗೆಗೆ ಹಾಕಿದ್ರೆ ಅದು ಪೃಥ್ವಿ ತತ್ವನ್ ಕೊಡುತ್ತೆ ಊಟಕ್ಕೆ. ಆ ಪೃಥ್ವಿ ತತ್ವದಿಂದ ಊಟ ಚೆನ್ನಾಗಿ ಹೋಲ್ಡ್ ಆಗ್ಬಿಟ್ಟು ಅದ್ರ ಅಬ್ಸರ್ವ್ ಆಗುತ್ತೆ. ನಿಮ್ಮ ಆಹಾರ ಚೆನ್ನಾಗಿ ಜೀರ್ಣ ಆಗ್ಬಿಟ್ಟು ಅದು ಹೀರ್ಕೊಳ್ಬೇಕು ಅಂತಂದ್ರೆ ಅದಕ್ಕೆ ಅಲ್ಲಿ ಎಲ್ಲೋ ಪೃಥ್ವಿ ಇರ್ಬೇಕು, ಅದು ಯೆಲ್ಲೋ ಕಲರ್. ಹಾಗಾಗಿ ನಿಮ್ಮ ಅಡಿಗೆನಲ್ಲಿ ಒಂದೊಂದು ಚಿಟಿಗೆ ಎಲ್ಲಾ ಅಡಿಗೆಗೆ ನಮ್ಮ ತಾಯಂದ್ರು ಯಾಕೆ ಎಲ್ಲೋ ಅರ್ಶಿನ ಉಪಯೋಗಿಸ್ತಾರೆ ಅಂತಂದ್ರೆ ತಿನ್ನೋ ಆಹಾರಕ್ಕೆ ಆ ಒಂದು ಭೂತತ್ವ ಇರ್ಲಿ ಅಂತ, ಸರಿನಾ? ಅದೇ ತರ ಮದುವೆ ಆದ ಹೆಣ್ಮಕ್ಳು ಇಲ್ಲಿ ಅರ್ಶಿನ ಹಚ್ಚುತ್ತಾರೆ. ಯಾಕೆ ಹೇಳಿ? ಆ ಒಂದು ತಾಯಿತನ ಬೇಕು ಅವ್ರಿಗೆ, ಮನೆನೆಲ್ಲ ಪೋಷಣೆ ಮಾಡ್ಬೇಕಲ್ವಾ? ಸೊ ಭೂಮಿ ಹೇಗೆ ಎಲ್ಲಾ ಎಲಿಮೆಂಟ್ನ ಪೋಷಣೆ ಮಾಡುತ್ತೋ ಅದೇ ತರ ಒಂದು ಮನೇನ ಪೋಷಣೆ ಮಾಡೋ ತಾಯಿ. ಸೊ ಅದು ಯೆಲ್ಲೋ ಕಲರ್ ಆ ಒಂದು ಗುಣ ಕೊಡುತ್ತೆ ಅವರಿಗೆ, ಪೋಷಣೆ ಮಾಡೋ ಒಂದು ಗುಣ ಕೊಡುತ್ತೆ. ಸೊ ಹಾಗಾಗಿ ನೀವು ಪೃಥ್ವಿ ತತ್ವ ನಿಮ್ಮ ದೇಹದಲ್ಲಿ ಚೆನ್ನಾಗಿರ್ಬೇಕಂತಂದ್ರೆ ಸಂಪೂರ್ಣವಾಗಿ ಹಣ್ಣಾಗಿರೋ ಆಹಾರನ ಮಾತ್ರ ಉಪಯೋಗಿಸಿ. ಯಾವುದೇ ಒಂದು ಹಣ್ಣು ತಿಂತೀರಿ ಅಂದ್ರೆ ಅದು ಪೂರ್ತಿ ಹಣ್ಣಾಗಿರ್ಬೇಕು. ನಾವೇನ್ ಮಾಡ್ಬಿಡ್ತೀವಿ, ಗಿಡದಲ್ಲಿ ಇನ್ನ ಕಾಯಿ ಇರ್ಬೇಕಾದ್ರೆ ಕಿತ್ಕೊಂಡ್ಬಂದ್ಬಿಡ್ತೀವಿ, ಅದಕ್ಕೆ ಅದು ಇದು ಕೆಮಿಕಲ್ ಆಗ್ಬಿಟ್ಟು ಹಣ್ಣು ಮಾಡಕ್ ನೋಡ್ತೀವಿ. ಅವಾಗ ಏನಾಗುತ್ತೆ, ಅದು ತಿಂದ್ರೆ ಇನ್ನ ಪೃಥ್ವಿ ತತ್ವ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಕಾಯಿ ಆಗಿರೋದು, ಹುಳಿ ಆಗಿರೋದು ಹಣ್ಣನ್ನ ಆದಷ್ಟು ಅವಾಯ್ಡ್ ಮಾಡಿ, ಪೂರ್ತಿಯಾಗಿ ಹಣ್ಣಾಗಿರೋದನ್ನ ತಿನ್ನಿ. ಡನ್.